Lakkundi ಗ್ರಾಮದಲ್ಲಿ ಹದಿಮೂರನೇ ದಿನದ ಉತ್ಖನನ ಕಾರ್ಯ. ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಉತ್ಖನನ ಕಾರ್ಯ. ನಿನ್ನೆ ಮೂರು ಹೆಡೆ ಸರ್ಪ ಶಿಲೆ ಪತ್ತೆ ಹಿನ್ನೆಲೆಯಲ್ಲಿ ಇದೀಗ ಕುತೂಹಲ ಹೆಚ್ಚಾಗ್ತಾ ಇದೆ. ಒಂದೊಂದು ದಿನಕ್ಕೂ ಒಂದೊಂದು ರೀತಿಯಾದಂಥ ವಿಗ್ರಹಗಳು ಸಿಗ್ತಾ ಇರೋದು ಈ ಥರದ್ದು ಆಗ್ತಾನೆ ಇದೆ. ನಿನ್ನೆ ಏನಾಗಿದೆ ಅಂದರೆ ಮೂರು ಹೆಡೆ ಸರ್ಪ ಶಿಲೆ ಪತ್ತೆ ಆಗಿದೆ. ಸೊ ಈವರೆಗೂ ನಲವತ್ತೈದಕ್ಕೂ ಹೆಚ್ಚು ವಿಶೇಷ ಪ್ರಾಚ್ಯವೇಶ ವಸ್ತುಗಳು ಪತ್ತೆ ಆಗ್ತಾ ಇರುವಂಥದ್ದು. ಕೋಟೆ ವೀರಭದ್ರೇಶ್ವರ ದೇಗುಲದ ಮುಂಭಾಗ ಇದೀಗ ಉತ್ಖನನ ಕಾರ್ಯ ನಡೀತಾ ಇದೆ. ಸೊ ಈಗಾಗಲೇ ಇಲ್ಲಿವರೆಗೂ ಈ ಹದಿಮೂರು ದಿನದಲ್ಲಿ ನಲವತ್ತೈದಕ್ಕೂ ಹೆಚ್ಚು ವಿಶೇಷ ವಸ್ತುಗಳು ಸಿಗ್ತಾ ಇದೆ ಮತ್ತು ಮತ್ತು ಸಿಗಬಹುದಾದ ಸಾಧ್ಯತೆಗಳು ಕೂಡ ಆಗಿದೆ. ಸೊ ಆ ನಿರೀಕ್ಷೆಯಲ್ಲಿಯೇ ಈ ಒಂದು ಕಾರ್ಯಾಚರಣೆಯನ್ನು, ಉತ್ಖನನ ಕಾರ್ಯವನ್ನು ಮಾಡಲಾಗ್ತಾ ಇರೋದು. ಇವತ್ತು ಕೋಟೆ ವೀರಭದ್ರೇಶ್ವರ ದೇಗುಲ ಮುಂಭಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಇವತ್ತು ಇನ್ನೇನು ಪತ್ತೆ ಆಗುತ್ತೆ ಏನು ಅಂತ ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಈಶ್ವರನ ಮೂರ್ತಿ, ಈಶ್ವರನ ಕೆಳಗ
ಕರೆಕ್ಟ್ ಕಾಣತೈತೆ ತಡ್ರಿ ಒಂದಿಟ.
ನಂದಿ.
ನಂದಿ.
ಬಾಜು ಬುಸ್ಸಪ್ಪದನ್ನ ಇಲ್ಲ.
ಕರ್ಕೊಂಬಂದಾರ ಇಲ್ಲಿ ಬಂದೇನೆ ಸುದ್ದಿಗೆ ನಾನು ಸಿದ್ದೂರು ಎಲ್ಲರೂ ಕೂಡ.
ಮೇಡಮ್, ಇದು ಇಷ್ಟು ಹಂಗ ತೋಟದ ಮನೆ ಒಳಗೆ ಇಟ್ಟಿದ್ದಾರೆ ಇದನ್ನೆಲ್ಲ. ಹಾ ಮೇಡಮ್, ಬಟ್ ಕೆಳಗಡೆ, ಹಾ ಕೆಳಗಡೆ ಆ, ನಂದಿ ಇದೆ ಮೇಡಮ್. ನಂದಿ ಮುಂದೆ ಒಬ್ಬ ಭಕ್ತ ಕೈ ಮುಕ್ಕೊಂಡು ನಿಂತಿದ್ದಾನೆ. ಇಲ್ಲಿ ಡಿಸೈನ್ ಇದೆ ಮೇಡಮ್, ಸ್ವಲ್ಪ ಡಿಸೈನ್ ಇದೆ.
ಕರೆಕ್ಟ್ ಕಾಣತೈತೆ ತಡ್ರಿ ಒಂದಿಟ. ಒಂದೇ ಸೆಕೆಂಡ್.
ಅಲ್ಲ ಅಣ್ಣ.
ಹ್ಮ್ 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 ಹ್ಮ್.
ಈಶ್ವರನ ಮೂರ್ತಿ, ಈಶ್ವರನ ಕೆಳಗ ನಂದಿ.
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 ಬಾಜು ಬುಸ್ಸಪ್ಪದನ್ನ ಇಲ್ಲ.
ಪರಿಗಣಿಸುವಂಥದ್ದು ಜೊತೆಗೆ ಪರಿಶೀಲನೆ ಆಗುವಂತ ಬಂಬಣ ಏನು ಎತ್ತ ಅನ್ನುವಂಥದ್ದನ್ನು ಕೂಡ ಈಗ ಆ, ಅಧಿಕಾರಿಗಳು ಸ್ಪಷ್ಟಪಡಿಸಲಾಗಿದೆ. ಪ್ರೇಮ್ ಕುಮಾರ್, ಇವತ್ತು ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಆಳಿದಂತಹ ನಾಡು ಅಷ್ಟೇ ಅಲ್ಲ, ಇಲ್ಲಿ
ಕರ್ಕೊಂಬಂದಾರ ಇಲ್ಲಿ ಮೊನ್ನೆ
ಮೇಡಮ್, ಇದು ಇಷ್ಟು ಹಂಗ
ಒಂದು
ಸುದ್ದಿಗೆ ನಾನು ಸಿದ್ದೂರು ಎಲ್ಲರೂ.
ಮನೆ ಒಳಗೆ ಇಟ್ಟಿದ್ದಾರೆ ಇದನ್ನ. ಹಾ ಮೇಡಮ್, ಬಟ್ ಕೆಳಗಡೆ ಹಾ ಕೆಳಗಡೆ ಆ, ನಂದಿ ಇದೆ ಮೇಡಮ್. ನಂದಿ ಮುಂದೆ ಒಬ್ಬ ಭಕ್ತ ಕೈ ಮುಕ್ಕೊಂಡು ನಿಂತಿದ್ದಾನೆ. ಇಲ್ಲಿ ಡಿಸೈನ್ ಇದೆ ಮೇಡಮ್, ಸ್ವಲ್ಪ ಡಿಸೈನ್ ಇದೆ.